ಆಗುದಿಲ್ಲಲ್ಲ.
ಮನೆ ಯಜಮಾನ ನಾನು.
ನಿಮ್ಮನೆ ಯಜಮಾನರಂದ ತಕ್ಷಣ ಉದ್ದ ಇರ್ಬೇಕು ಅಂತಿಲ್ಲ, ಹೆಸರು ಗೊತ್ತಾಯ್ತಲ್ಲ, ಎಲ್ಲರದ್ದು ಹಾಗೆ ಇರ್ಬೇಕು.
ಹಾ ಹಾ ಹೌದಾ?
ಹಾ ಇರ್ಲಿ.
ಹಾ ಹಾ. ಅರೆ ರೇ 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 ರೇ, ಇದೆಂತ ಮರೆಯ?
ಏನ? ಹಾ, ಎಂತದ?
ಕೊರಳಲ್ಲಿ ಎಂತ ಮರ್ಯಾದ? ಅರೆ ಹುಲಿ ಉಗ್ರ, ಹುಲಿ ಉಗ್ರ.
ಆ ಹುಲಿ ಉಗುರ ಅಲ್ಲ, ಬೆಳ್ಳುಳ್ಳಿ ಚೂರು.
ಮತ್ತೆ ಬೆಳ್ಳುಳ್ಳಿ ಚೂರ?
ಹಾ, ಎಂತ ಅಲ್ಲ ಬರ್ರ, ಇದು ಘಾಟಿ ಬೆಳ್ಳುಳ್ಳಿ ದೊಡ್ಡದಿದೆ.
ಏ ಕಳ್ಳ ಅಲ್ಲ, ಹುಲಿ ಉಗ್ರೆ ಅಲ್ಲ, ಹುಲಿ ಉಗ್ರೆ.
ಆಯ್ತು, ಹೌದು. ಏನೀಗ ಏನ?
ಸತ್ಯ ಹೇಳ, ಯಾರು ಕೊಟ್ರ ನಿಂಗೆ?
ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ, ನಂಗೆ ಹುಲಿಯೇ ಕೊಟ್ಟದ್ದು.
ಮತ್ತೆ ಹುಲಿ ಕೊಟ್ಟದ್ದ?
ಹೌದು.
ಏ, ಆ ಹುಲಿ ಎಲ್ಲುಂಟೀಗ?
ಆ ಅಲ್ಲೇ ಉಂಟು.
ನಾನು ಹೋಗಿ ಬರುವುದಾ?
ಹೋಗ್ಬಹುದು, ಬರ್ಲಿಕ್ಕಾಗುದಿಲ್ಲ, ಬಿಡುದಿಲ್ಲ ಅಲ್ಲ ಅದ.
ಆ ಯಾಕೆ? ನೀ ಹೋಗಿ ಬಂದೆಲ್ಲ?
ನನಗೆ ಸಮಸ್ಯೆ ಇಲ್ಲ.
ಹಾ ಹಾ
ನನಗೆ ಹುಲಿ ಅಂತಲ್ಲ, ಸಿಂಹ, ಆನೆ, ಆ ನರಿ, ನಾಯಿ ಹತ್ರ ಹೋಗುದಿಲ್ಲ, ನಾಯಿ ನಿಮ್ಮ ಹತ್ರ ಉಂಟಲ್ಲ.
ನಾಯಿ.
ಹಾಗಾಗಿ ಇದೆಲ್ಲವೂ, ನಾಯಿಯು ಸಹ ಬಂತು, ನಾಯಿ ನಿಯತಿನ ಪ್ರಾಣಿ.
ಹಾ ಹಾ
ಹಾಗೆ ಎಲ್ಲ ಪ್ರಾಣಿಗಳಲ್ಲಿಯೂ ನನಗೆ ಸಲುಗೆ ಇರೋದ್ರಿಂದ ನಂಗೆ ಸಮಸ್ಯೆ ಇಲ್ಲ, ನಾ ಎಲ್ಲೂ ಹೋಗಿ ಬರ್ಬೋದು.
ಹಾ ಹಾಗೆ.
ಎಷ್ಟು ಸಲುಗೆ ಕೇಳಿ.
ಹಾ ಹಾ ಹೌದಾ?
ಈಗ ನಿಮ್ಮೊಟ್ಟಿಗೆ ನಾನಿಲ್ವಾ? ಈಗ ನನ್ನೊಟ್ಟಿಗೆ ನೀವಿಲ್ವಾ? ಆ ರೀತಿ.
ಅಂದ್ರೆ ಅಂತ ಹೇಳ್ದಾಗ ಆಯ್ತು ನೀನು. ಹಾ, ಅಂದ್ರೆ ಅಂತ ಹೇಳ್ದಾಗ ಆಯ್ತು ನೀನು.
ಆ ಏನ
ಈ ಪ್ರಾಣಿಗಳ ಒಟ್ಟಿಗೆ ಇದ್ದಾಗೆ ನನ್ನ ಒಟ್ಟಿಗೆ ಇದ್ದಾಗ ಅಂದ್ರೆ ನಾನು ಪ್ರಾಣಿ ಅಂತ ಹೇಳುದು ನೀನು.
ನೀವಂತಲ್ಲ, ನಾನು ಪ್ರಾಣಿ.
ಯಾವ ಪ್ರಾಣಿ?
ಮನುಷ್ಯರೆಲ್ಲರೂ ಪ್ರಾಣಿ, ಮನುಷ್ಯ ಪ್ರಾಣಿ.
ಹಾ, ಹಾಗೆ ಹಾಗೆ.
ಹಾಗಂತ ನೀವು ಮನುಷ್ಯ ಪ್ರಾಣಿಯೂ ಅಲ್ಲ, ಅದು ಅಲ್ಲ.
ಹಾ, ಹೌದು ಅಲ್ವಾ? ಅಯ್ಯ, ಮತ್ತೆ ಯಾವುದು?
ಮಾನವಾತೀತ ಅದಲ್ಲ, ನೀವು ಅದು ಅಲ್ಲ, ಅಲ್ಲ ಅಲ್ಲ, ಮಾನವಾತೀತ ಬೇರೆ, ನೀವು ಮಾನವಾತೀತ, ಮಾನವಾತೀತ.
ಹಾ, ಮಾನವ ಮಾನವತೀತ್ನೂ ಅಲ್ಲ, ಮನುಷ್ಯ ಪ್ರಾಣಿ ಅಲ್ಲ. ಹಾ, ಮಾನವ ಮಾನವಾತೀತ.
ಹಾ, ಅಲ್ಲೇ ಇರ್ಬೇಕಾದವ್ರು ನೀವು.
ಓ, ನಾನು ಮೇಲಿದ್ದವ ಅಂದ್ರೆ ನಮ್ಮ ಅಂಗನ.
ಛೆ ಛೆ, ಆಗಲ್ಲ, ಮಟ್ಟ ಅಂತ ಅರ್ಥ.
ಹಾ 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 ಹಾ, ಹೌದು ಹೌದು ಮಾರಾಯ.
ಹಾಗೆ ಹಾಗೆ. ಹಾ, ಏನೋ ಯಾಕೆ
ನೀ ಜನ ಇದೆಯಂತ ಮಾರಾಯ. ಅಲ್ಲ, ಮುಖದಲ್ಲೆಲ್ಲ ಹುಲಿ ಉಗುರ.
ಅಂದ್ರೆ ನನಗೂ ಹುಲಿಗೂ ಸ್ನೇಹ ಹಾಗೆ ಇರ್ಬೇಕು ಅಂತ ಮುಖದ ಮೇಲೆ ಕಾಲಾಕಿ ಹೋಗಿದೆ ಅದು.
ಹಾ, ಓ, ನೆನಪಿನ ಕಾಣಿಕೆ ಕೊಟ್ಟು ಹೋಗಿದ್ದು.
ಹಾಗೆ.
ಅದಲ್ಲ ಮಾರಾಯ, ಯಾವಾಗ ಕೇಳಿದ್ರು ಬಾಡಿಗೆ ಕೊಡು ಕೊಡು ಅಂತ ನಾನು ಕೇಳುವುದು, ನೀನು ಕೊಡುವುದಿಲ್ಲ ಅಂತ ಹೇಳುವುದಿಲ್ಲ.
ಹಾ ಹಾ ಹಾ,
ಅಲ್ಲ, ಇನ್ನು ಯಾವಾಗ ಕೊಡುವುದು ಯಾವಾಗ ನೀನು?
ಹೇಳ್ತೀವಪ್ಪ, ಕೊಡ್ತೀವಂತ ಹೇಳ್ತೀವಿ, ಕೊಡಕ್ಕಾಗತ್ತಾ? ಎಲ್ಲಿಂದ ಕೊಡ್ಬೇಕು ನಾವು? ಎಲ್ಲಿಂದ ಕೊಡ್ಬೇಕಪ್ಪ ನಾವು? ಎಲ್ಲಿಂದ ತರ ದುಡ್ಡು ನಾವು? ದುಡ್ಡು ಬೇಕಲ್ಲ ಕೊಡಕ್ಕೆ. ಕೊಡ್ತೀವಿ, ಹೇಳ್ತೀವಿ ಅಷ್ಟೇ. ಬರೋ ತನಕ ಹೇಳ್ತೀವಿ, ಕೊನೆಗೆ ಹೇಳಕ್ಕಿಲ್ಲ, ಮುಗೀತಾ.
ಅಲ್ಲ, ನೀನ್ ಇಷ್ಟ ಹೇಳೇ ದಿವಸ ಕಳೆದ್ಬಿಟ್ಟಿಯಲ್ಲ ನೀನು.
ಅಲ್ಲೇ ಯಾಕೆ ಬರ್ಬೇಕು, ಇಲ್ಲಿ ಬರ್ಬಾರ್ದಾ? ಕೊಡಕ್ಕಾಗಲ್ವಾ?
ಅಲ್ಲ,
ಕೊಡ್ತೆ, ಕೊಡುದಿಲ್ಲ ಹೇಳುದಿಲ್ಲ ಅಂತ ಹೇಳ್ತೆ.
ಆದ್ರೂ ಆದ್ರೂ ಕೊಡುವುದಿಲ್ಲ.
ಹಾ, ಎಂತಾಯ್ತಪ್ಪ ಈಗ?
ಹಾ ಹಾ, ಅದೇ ಸಾಲಿ ಎಷ್ಟು ತಿಂಗಳಾಯ್ತಪ್ಪ?
ನಂಗೆ ನೆನಪಿಲ್ಲ.
ಹಾ,
ತಿಂಗಳ ನಲವತ್ತೊಂದು ನಡೀತಾ ಉಂಟು ಈಗ.
ಎಂತ ನೀನು ವಯಸ್ಸು ಕೇಳಿದ್ದ?
ಮತ್ತೆ ಹಾ
ಅದಲ್ಲ, ನನಗೆ ಬಾಡಿಗೆ ಕೊಡದೆ ಎಷ್ಟು ವರ್ಷ ಆಯ್ತು, ಎಷ್ಟು ತಿಂಗಳಾಯ್ತು ಕೇಳಿದೆ.
ನೋಡಿ, ಬಾಡಿಗೆ ಕೊಟ್ಟವರು ನೀವು.